Suddi three, ಇದು ನಿಮ್ಮ ವಾಹಿನಿ.
ನಮಸ್ಕಾರ. ನಾಗಮಂಗಲ ತಾಲೂಕಿನ ಸಮಸ್ತ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಈ ವಿಡಿಯೋ ಮಾಡ್ತಾ ಇರೋಂಥ ಉದ್ದೇಶ, ಬಹುಶಃ ಕೆಲವರು ಡೈರಿ ಚುನಾವಣೆಯಲ್ಲಿ ನಾನು ಸೋತ ನಂತರ ಯಾರು ನನಗೆ ನಮ್ಮ ಪಕ್ಷದಲ್ಲಿ ಇದ್ದುಕೊಂಡು ಮೋಸ ಮಾಡಿದರು, ಯಾರು ನಮ್ಮನ್ನು ಗೆಲ್ಲೇಬಾರ್ದು ಅಂತ ತೀರ್ಮಾನ ಮಾಡಿದರು, ಅಂಥ ಪಟ್ಟಭದ್ರ ಶಕ್ತಿಗಳು ಇವತ್ತು ಸುಖ ಸುಮ್ಮನೆ ನನ್ನ ಬಗ್ಗೆ ಅಪಪ್ರಚಾರವನ್ನು ಮಾಡಿ, ನಮ್ಮ ಪಕ್ಷದವರು, ಬೇರೆಯವರಲ್ಲ, ನಮ್ಮ ಪಕ್ಷದವರೇನೆ ಈ ಪಕ್ಷವನ್ನು ಮುಳುಗಿಸ್ಬೇಕು ಅಂತ ತೀರ್ಮಾನ ಮಾಡ್ತಾರೋರು ಇವತ್ತು ನನ್ನ ಬಗ್ಗೆ ಸುಖ ಸುಮ್ಮನೆ ಕಾಂಗ್ರೆಸ್ ಕೊಂಡೋಗ್ಬಿಡ್ತಾರಂತೆ. ಆ ಡೇಟ್ಗಳು ಸುಮಾರು ಡೇಟ್ಗಳನ್ನ ಕೊಟ್ಟವ್ರು ಆಲೆ. ನಾನು ರಿಯಾಕ್ಟ್ ಮಾಡಬಾರ್ದು ಅಂತಲೂ ಸುಮ್ಮನೆ ಇದ್ದೆ. ಆದರೆ ಬಹುಶಃ ಇಂಥ ಕಿಡಿಗೇಡಿಗಳಿಗೆ ನಾನು ಹೇಳೋದು, ನಿಮ್ಮನ್ನ ಈ ಪಕ್ಷದ ಓಡಿಸ್ತೀವಿ ಹೊರತು ಈ ಪಕ್ಷವನ್ನು ಕಟ್ಟಿರೋದು ಬೆಳೆಸಿರೋದು ನಾವು. ದೇವೇಗೌಡರ ಬಗ್ಗೆ, ಕುಮಾರನ ಬಗ್ಗೆ ಅಭಿಮಾನ ಇಟ್ಟು ಈ ಪಾರ್ಟಿನಲ್ಲಿ ಪ್ರತಿಯೊಂದು ಕಾರ್ಯಕರ್ತರ ಮನೆ ಬಾಗಿಲಿಗೆ ಹೋಗಿ ಪಕ್ಷವನ್ನು ಕಟ್ಟಿದಂಥದ್ದು ಆ ನೋವು ನನಗೆ ಗೊತ್ತಿದೆ. ಎಲ್ಲಿಂದಲೋ ಬಂದು ಈ ಪಕ್ಷದೊಳಗೆ ಸೇರಿಕೊಂಡು ನಮ್ಮನ್ನೇ ತುಳಿಯುವಂಥ, ಇವತ್ತು ಮೂಲ ಜೆ ಡಿ ಎಸ್ ಪಕ್ಷದವ್ರನ್ನ ತುಳಿಯುವಂಥ ಸಂಚನ್ನ ವ್ಯವಸ್ಥಿತವಾಗಿ ಸುರೇಶ್ ಗೌಡರ ಕೆಲವರು ಬೆಂಬಲಿಗರು ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲಾನು ಕಳಿಸ್ದೋ ಬಾವುಲು ಬಾಲು ಒಬ್ಬ ಉಳ್ಕೊಂಡ್ಬಿಟ್ಟಿದ್ದಾರೆ. ಏನಾರು ಮಾಡಿ ಇವನೊಬ್ಬನ ಕಳಿಸ್ಬೇಕು, ಕಳಿಸ್ಬಿಟ್ರೆ ನಾವೇ ಇಲ್ಲಿ ಮಹಾನ್ ಮೆರಿಬೋದು ಅನ್ನೋ ರೀತಿಯಲ್ಲಿ ಇವತ್ತು ಇಡೀ ತಾಲೂಕಿನಲ್ಲಿ ಆ ಸಂಚಿನ ರೂಢಿಸಿ ರೂಪಿಸಿ ಇವತ್ತು ಇಲ್ಲ ಸಲ್ಲದ ಒಂದು ಇದನ್ನ ಹಬ್ಬಿಸ್ತಾ ಇದ್ದಾರೆ. ಭವಿಷ್ಯ ನಾನು ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಹೇಳೋದು, ನಾವು ದೇವೇಗೌಡರು ಕುಮಾರನ ಬಗ್ಗೆ ಅಭಿಮಾನ ಇಟ್ಕೊಂಡು ಈ ಪಕ್ಷವನ್ನು ಕಟ್ಟಿ ಬೆಳೆಸಿದವರು. ಇವ್ಯಾವ ಬಂದವೆ ಅಂತ ಹೇಳಿ ಅವಕ್ಕೆ ಎದುರ್ಕೊಂಡು ಹೋಗುವಂಥ ಮನಸ್ಥಿತಿ ನೆಲ್ಲಿಗೆರೆ ಬಾಲುಗಿಲ್ಲ. ಬಹುಶಃ ನಿಮ್ಮಂಥವ್ರನ್ನ ಯಾರು ನನ್ನ ಬಗ್ಗೆ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೋ ಅವ್ರಿಗೆ ಮುಂದಿನ ದಿನದಲ್ಲಿ ನೆಲ್ಲಿಗೆರೆ ಬಾಲು ಏನು ಅಂತ ಹೇಳಿ ಮುಂದಿನ ದಿನದಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ಪದೇ ಪದೇ ಯಾಕೆ ನಾನು ಮಾತಾಡಬೇಕು, ಮಾತಾಡಿ ಯಾಕೆ ನಿಷ್ಠುರವಾಗಬೇಕು ಅಂತೇಳಿ ನಾನು ಸುಮ್ಮನೆ ಕುಂತಿದ್ದೆ. ಬರುವಂಥ ದಿನಗಳಲ್ಲಿ ನೆಲ್ಲಿಗೆರೆ ಬಾಲು ಏನು, ದೇವೇಗೌಡರು ಕುಮಾರನ ಮೇಲೆ ಏನು ಅಭಿಮಾನ ಇಟ್ಟಿದ್ದಾನೆ, ಅವರು ಬಾಲು ಬಗ್ಗೆ ಏನು ಅಭಿಮಾನ ಇಟ್ಟಿದ್ದಾರೆ ಅಂತ ಇಷ್ಟಲ್ಲೇ ಗೊತ್ತಾಗ್ತದೆ. ಆ ತೀರ್ಮಾನವನ್ನ ದೇವೇಗೌಡರು ಕುಮಾರನೇ ಮಾಡ್ತಾರೆ. ಬಹುಶಃ ಇಂಥ ಕಿಡಿಗೇಡಿಗಳಿಗೆ ಉತ್ತರವನ್ನ ಕೊಡುವಂಥ ದಿನ ಜಾಸ್ತಿ ಇಲ್ಲ, ಉತ್ತರ ಕೊಡ್ತೀನಿ. ನಾವ್ಯಾವತ್ತೂ ಈ ಪಕ್ಷ ಬಿಟ್ಟು ಹೋಗೋದಿಲ್ಲ. ಈ ಪಕ್ಷಕ್ಕೆ ಯಾವತ್ತೂ ನಾವು ನಿಷ್ಠೆಯಾಗಿರ್ತೀವಿ. ಏನು ಸುಳ್ಳು ಅಭ್ಯಸಿಸ್ತಾ ಇದ್ದಾರೋ ಅವರನ್ನೇ ಈ ಪಕ್ಷದ ಹೊರಹಾಕುವಂಥ ಕೆಲಸ ದೂರ ಇಲ್ಲ ಅಂತ ನಾನು ನಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ, ನಮ್ಮ ನಿಷ್ಠಾವಂತ ಮುಖಂಡರುಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಲ್ಲಿಗೆರೆ ಬಾಲು. ನಮಸ್ಕಾರಗಳು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.